Hi everyone, welcome back to Swathi channel. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಕಿಚನ್ ಟಿಪ್ಸನ್ನು ನಿಮಗೆ ಶೇರ್ ಮಾಡ್ತೀನಿ. ಈ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಕೊನೆತನಕ ನೋಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲನ್ನು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಫಸ್ಟ್ ಟಿಪ್ ಏನು ಅಂತ ನೋಡೋಣ. ನಾವು ನೈನ್ ಪಾಲಿಷ್ ಅಪ್ಲೈ ಮಾಡ್ಕೊಂಡಿರ್ತೀವಿ, ಮತ್ತು ಬೇರೆ ನೈನ್ ಪಾಲಿಷ್ ಏನಾದರೂ ಹಾಕ್ಕೋಬೇಕಂದ್ರೆ ಆ ನೈನ್ ಪಾಲಿಷನ್ನು ರಿಮೂವ್ ಮಾಡೋದಕ್ಕೆ ರಿಮೂವರನ್ನು ಹುಡುಕ್ತೀವಿ. ರಿಮೂವರ್ ಇಲ್ಲ ಅಂದರೆ ಫ್ಯಾನ್ಸಿ ಸ್ಟೋರ್ಗೆ ಹೋಗಿ ರಿಮೂವರನ್ನು ತಗೊಂಡು ಬರ್ತೀವಿ. ಆ ರೀತಿ ಆಗದಿರೋ ಮನೆಯಲ್ಲಿ ಈ ರೀತಿ ನಾವು ನೈನ್ ಪಾಲಿಷನ್ನು ಬೇಗ ರಿಮೂವ್ ಮಾಡ್ಕೋಬೋದು. ಅದು ಯಾವ ರೀತಿ ಅಂದರೆ, ನಾವು ನೈನ್ ಪಾಲಿಷ್ ಹಾಕ್ಕೊಂಡಿರ್ತೀವಲ್ಲ, ಅದ್ರ ಮೇಲೆ ಇನ್ನೊಂದು ಸರಿ ನೈನ್ ಪಾಲಿಷನ್ನು ಹಾಕ್ಕೊಂಡು ಮತ್ತು ಒಂದು 5 ನಿಮಿಷ ನಾವು ಈ ರೀತಿ ಬಿಸಿ ನೀರಲ್ಲಿ ಕೈಯನ್ನು ಇಡಬೇಕು. ಈ ರೀತಿ ಇಟ್ಟಾದಮೇಲೆ ಒಂದು ಟಿಶ್ಯೂ ಪೇಪರು ಇಲ್ಲಾಂದರೆ ಒಂದು ಕ್ಲಾತ್ ತಗೊಂಡು ಈ ರೀತಿ ಕ್ಲೀನಾಗಿ ಒರೆಸ್ಕೊಂಡ್ಬಿಟ್ರೆ ನಮಗೆ ಆ ನೈನ್ ಪಾಲಿಷು ಕ್ಲೀನಾಗಿ ರಿಮೂವ್ ಆಗುತ್ತೆ. ನೀವೇ ನೋಡಿದ್ರಲ್ಲ ಯಾವ ರೀತಿ ನಮಗೆ ನೈನ್ ಪಾಲಿಷ್ ರಿಮೂವ್ ಆಗಿದೆ ಅಂತ. ನಮ್ಗೆ ಯಾವುದೇ ಥರದ ರಿಮೂವರ್ ಕೂಡ ಬೇಕಿಲ್ಲ. ಈ ರೀತಿ ನೀವು ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋದಲ್ಲಿ ಒಂದು ಟಿಪ್ ಆದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿಬಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಟಿಪ್ ನಂಬರ್ 2, ಈ ರೀತಿ ನಾವು ಕಬ್ಬಿನ ಮಲೆ ಆದರೂ ಸ್ಟೀಲ್ ಮಲೆ ಆದರೂ ಈ ರೀತಿ ಇಟ್ಕೊಂಡಿರ್ತೀವಿ. ಅದೆಲ್ಲಂದರೆ ಅಲ್ಲಿ ಹಾಕಿರ್ತೀವಿ, ಮತ್ತು ನಮಗೆ ಬೇಗ ಸಿಗಬೇಕಂದ್ರೆ ಸಿಗೋದಿಲ್ಲ. ಮತ್ತು ಒಂದೊಂದು ಟೈಮಲ್ಲಿ ಬೇಗ ತುಕ್ಕಿಡಿಯುತ್ತೆ. ಆ ರೀತಿ ಹಿಡ್ದಿರ ಇರಬೇಕಂದ್ರೆ ಈ ರೀತಿ ಟ್ರೈ ಮಾಡಿ ನೋಡಿ. ನಾವು ಫಸ್ಟು ಒಂದು ಬಾಕ್ಸ್ಗೆ ಈ ರೀತಿ ಮಲೆಯನ್ನು ಹಾಕ್ಕೋಬೇಕು. ಅದರಲ್ಲಿ ಈ ರೀತಿ 2ರಿಂದ 3ವರೆಗೂ ಚಾಕ್ ಪೀಸನ್ನು ಅದರಲ್ಲಿ ಹಾಕಿ, ಈ ರೀತಿ ಹಾಕಿ ಇಡೋದ್ರಿಂದ ನಮಗೆ ಅದು ತುಕ್ಕು ಹಿಡಿಯೋದಿಲ್ಲ. ಮತ್ತು ನಮಗೆ ಬೇಕು ಅಂದಾಗ ಎಮರ್ಜೆನ್ಸಿ ಟೈಮಲ್ಲಿ ಬೇಕು ಅಂದಾಗ ಬೇಗ ಸಿಗುತ್ತೆ. ಈ ಬಾಕ್ಸಲ್ಲಿ ಹಾಕ್ಕೊಳ್ಳೋದ್ರಿಂದ ಈ ರೀತಿ ಒಂದು ಬಾಕ್ಸಲ್ಲಿ ಹಾಕ್ಕೊಂಡು ಒಂದು ಹತ್ರ ಇಟ್ಕೊಳ್ಳಿ, ನಮಗೆ ಬೇಗ ಸಿಗುತ್ತೆ. ಟಿಪ್ ನಂಬರ್ 3, ನಾವು ಹೆಚ್ಚಾಗಿ ಮೊಬೈಲ್ ಆಗಿರ್ಬೋದು, ಲ್ಯಾಪ್ಟಾಪ್ ಆಗಿರ್ಬೋದು ನೋಡ್ತಾ ಇರ್ತೀವಿ. ಮಕ್ಕಳು ಕೂಡ ಅದೇ ರೀತಿ ನೋಡ್ತಾ ಇರ್ತಾರೆ. ಅವ್ರು ನೋಡ್ತಾ ನೋಡ್ತಾ ನಮ್ಮ ಕಣ್ಣಿಗೆ ಈ ರೀತಿ ಡಾರ್ಕ್ ಸ್ಪಾಟ್ ಅನ್ನೋದು ಬರ್ತಾ ಇರುತ್ತೆ. ಆ ಡಾರ್ಕ್ ಸ್ಪಾಟ್ ಅನ್ನೋದು ಕಡಿಮೆ ಆಗಬೇಕು ಮತ್ತು ಕಣ್ಣು ನಾರ್ಮಲಾಗಿ ಇರಬೇಕು ಅಂದರೆ ಈ ರೀತಿ ಟ್ರೈ ಮಾಡಿ ನೋಡಿ. ನಾವು ಡೈಲಿ ಮಲಗುವಂಥ ಮುಂಚೆ ನಾವು ವ್ಯಾಸ್ಲೈನನ್ನು ಈ ರೀತಿ ಕಣ್ಣಿಗೆ ಅಪ್ಲೈ ಮಾಡಿಕೊಂಡು ಮಲಗೋದ್ರಿಂದ ನಮಗೆ ಡಾರ್ಕ್ ಸ್ಪಾಟ್ ಅನ್ನೋದು ಕಡಿಮೆ ಆಗುತ್ತೆ. ಮತ್ತು ಆವಾಗವಾಗ ನಾವು ಐಸ್ ಕ್ಯೂಬ್ಸನ್ನು ನಮ್ಮ ಕಣ್ಣಿಗೆ ಈ ರೀತಿ ಒಂದು ಮಸಾಜ್ ಥರ ಮಾಡ್ತಾಯಿದ್ರೆ ನಮಗೆ ಆ ಡಾರ್ಕ್ ಸ್ಪಾಟು ಅನ್ನೋದು ಹೋಗುತ್ತೆ ಮತ್ತು ಕಣ್ಣಿಗೆ ರಿಲೀಫ್ ಅನ್ನೋದು ಬರುತ್ತೆ. ನೀವು ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ನಿಮಗೆ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಟಿಪ್ ನಂಬರ್ 4 ನೋಡೋಣ.
ನಾವು ಈ ರೀತಿ ಹಾರ್ಲಿಕ್ಸ್ ಆಗಿರ್ಬೋದು, ಮತ್ತು ಖಾರದ ಪುಡಿ, ಮಸಾಲೆ ಪುಡಿ, ಈ ರೀತಿ ಏನಾದರೂ ಪೌಡರನ್ನು ಒಂದು ಸ್ಪೂನಲ್ಲಿ ಇಷ್ಟೇ ಸ್ಪೂನು, ಒಂದು ಸ್ಪೂನ್ ಫುಲ್ಲು ಹಾಕಬೇಕು ಅಂದಾಗ ಈ ರೀತಿ ತಗೊಂಡಿರ್ತೀವಿ. ಅದೊಂದೊಂದು ಟೈಮಲ್ಲಿ ನಾವು ಜಾಸ್ತಿ ತಗೊಂಡು ಬಿಡ್ತಾ ಇರ್ತೀವಿ. ಆ ರೀತಿ ತಗೊಂಡಿರ ಎಷ್ಟು ಬೇಕೋ ಅಷ್ಟು ಮಾತ್ರನೇ ತಗೋಬೇಕು ಅಂದಾಗ ಈ ರೀತಿ ಟ್ರೈ ಮಾಡಿ ನೋಡಿ. ನಾವು ಆ ಬಾಕ್ಸ್ಗೆ ಈ ರೀತಿ ಒಂದು ಸೆಲೋ ಟೇಪನ್ನು ಹಾಕಿ, ಈ ರೀತಿ ಸೆಲೋ ಟೇಪನ್ನು ಹಾಕಿಬಿಟ್ಟು ಮತ್ತು ನಾವು ಸ್ಪೂನಲ್ಲಿ ತಗೊಳ್ಳೋವಾಗ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಈ ರೀತಿ ಕಟ್ ಮಾಡೋ ರೀತಿ ನಾವು ಈ ರೀತಿ ತಗೊಳ್ಳೋವಾಗ ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರನೇ ಬರುತ್ತೆ. ಮತ್ತು ನಾವು ಈಸಿಯಾಗೆ ತಗೋಬೋದು. ಇದೇ ರೀತಿ ನೀವು ಖಾರದ ಪುಡಿ ಆಗಿರ್ಬೋದು, ಮಸಾಲ ಪುಡಿ ಆಗಿರ್ಬೋದು, ಉಪ್ಪು, ಈ ರೀತಿ ಎಲ್ಲ ಥರದ ಮಸಾಲ ಐಟಮ್ಸ್ ಕೂಡ ನೀವು ಇದೇ ರೀತಿ ಮಾಡ್ಕೋಬೋದು. ನಿಮಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಟಿಪ್ ನಂಬರ್ 5, ನಮ್ಗೆ ಈ ರೀತಿ ಬೇಸಿಗೆ ಕಾಲ ಬಂದಾಗ ನಾವು ಎಷ್ಟೇ ಫ್ಯಾನ್ ಹಾಕ್ಕೊಂಡ್ರು ಕೂಡ ಫ್ಯಾನ್ ಸ್ವಲ್ಪ ಹೀಟ್ ಇರುತ್ತೆ, ಮತ್ತು ನಮಗೆ ಬಾಡಿ ಎಲ್ಲ ಹೀಟ್ ಆಗುತ್ತೆ. ಮತ್ತು ಫ್ಯಾನ್ ಹಾಕ್ಕೊಂಡ್ರು ಕೂಡ ಒಂಥರ ಬಿಸಿ ಗಾಳಿ ಅನ್ನೋದು ಬರ್ತಾ ಇರುತ್ತೆ. ಆ ರೀತಿ ಆಗದಿರೋ ತಣ್ಣಗೆ ಗಾಳಿ ಅನ್ನೋದು ಬರಬೇಕಂದ್ರೆ ಈ ರೀತಿ ಟ್ರೈ ಮಾಡಿ ನೋಡಿ. ನೈಟ್ ಮಲಗುವಾಗ ಈ ರೀತಿ ಫ್ಯಾನ್ ಕೆಳಗಡೆ, ಹಾಲಲ್ಲಾಗಿರ್ಬೋದು, ರೂಮಲ್ಲಾಗಿರ್ಬೋದು, ಈ ರೀತಿ ಫ್ಯಾನ್ ಕೆಳಗಡೆ ನಾವು ಐಸ್ ಕ್ಯೂಬ್ಸನ್ನು ಈ ರೀತಿ ಕೊಬ್ಬರಿ ಚುಪ್ಪೆಯಲ್ಲಿ ಹಾಕಿ ಮತ್ತು ಅದಕ್ಕೆ ಫ್ಯಾನ್ ಕೆಳಗಡೆ ಈ ರೀತಿ ಇಡೋದ್ರಿಂದ ಒಂಥರ ತಣ್ಣಗೆ ಗಾಳಿ ಅನ್ನೋದು ಬರುತ್ತೆ. ಈ ರೀತಿ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ಟಿಪ್ ಅಂತೂ ನನಗೆ ತುಂಬಾ ಯೂಸ್ಫುಲ್ ಆಗಿದೆ. ನೀವು ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. I hope ನಿಮಗೆ ಟಿಪ್ಸ್ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಒಂದಾದರೂ ನಿಮ್ಗೆ ಯೂಸ್ ಆಗುತ್ತೆ ಅಂದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. Thanks for watching.